ಚನ್ನಪಟ್ಟಣ ವಿಧಾನಸಭಾ ಮತದಾರ ಬಾಂಧವರಿಗೆ ನನ್ನ ಶಿರಷ್ಟಾಂಗ ನಮಸ್ಕಾರಗಳು. ನಾನು ಎಸ್ ರವಿಕುಮಾರ್, ಬೈರಾಪಟ್ಟಣ. ನಾನು ಸುಮಾರು 30 ವರ್ಷಗಳಿಂದ ಜೆಡಿಎಸ್ ಪಕ್ಷದಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. 30 ವರ್ಷದಿಂದ ಯಾವುದೇ ರೀತಿಯಾಗಿ ಆಮಿಷಕ್ಕೆ ಒಳಪಡದೆ ನಾನು ಈ ಪಕ್ಷನ, ನೀವೆಲ್ಲ ಗೊತ್ತಿರೋ ರೀತಿ, ಚಿರಪರಿಚಿತವಾಗಿ ಈ ಪಕ್ಷನ ಮುಂದೂಡ್ಕೊಂಡು ಬಂದಿದ್ದೀನಿ. ಇವಾಗ ಕನ್ನಡದಲ್ಲಿ ಒಂದು ನಾಣ್ಣುಡಿ ಇದೆ, ಹಿತ್ಲು ಮತ್ತು ಮದ್ದಲ್ಲ ಅಂತ. ಹಾಗಾಗಿ ನೆರಳು ಬೆಳ್ಳನಿಗೆ ಒಂದೂರು ಕಳ್ಳ ಮೇಲು ಅಂತ. ಹಾಗಾಗಿ ನೆರಳು ಬೆಳ್ಳನಿಗೆ ಒಂದೂರು ಕಳ್ಳ ಮೇಲು ಅಂತ ಒಂದು ಗಾದೆ ಇದೆ. ಅದಕ್ಕೋಸ್ಕರ ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಈ ರಾಜ್ಯಕ್ಕೆ ಒಳ್ಳೆಯ ಸಂದೇಶ ಹೋಗಬೇಕು. ನಾನು 30 ವರ್ಷ ದುಡಿದಿದ್ದು ಏನು ವೇಸ್ಟ್ ಏನಿಲ್ಲ ಅಂತಾದ್ರೂ ಏನೋ ಒಳ್ಳೆಯದಾಗಿದೆ. ಇವಾಗ ನಮ್ಮೂರು ಜನನ ಬೆಳೆಸಬೇಕು. ಹಾಗೆ ಡಿ.ಕೆ. ಶಿವಕುಮಾರ್ ಮುಂದಿನ ಈ ರಾಜ್ಯದ ಮುಖ್ಯಮಂತ್ರಿ 100ಕ್ಕೆ 100 ಆಯ್ತಾರೆ. ಹಾಗಾಗಿ ಈ ರಾಜ್ಯಕ್ಕೆ ನೀವೆಲ್ಲ, ಈ ರಾಜ್ಯಕ್ಕೆ, ಈ ಊರಿಗೆ, ಈ ಜಿಲ್ಲೆಗೆ ಒಳ್ಳೆಯದಾಗುತ್ತೆ. ದಯಮಾಡಿ ನನ್ನ ಜೊತೆ ಸಹಕರಿಸಿ ನಿಮ್ಮ ಅಮೂಲ್ಯವಾದ ಮತವನ್ನು. 2020 ಉಪಚುನಾವಣೆಯಲ್ಲಿ ಯಾವುದೇ ಕಾಂಗ್ರೆಸ್ ಪಕ್ಷ ಯಾವುದೇ ನಾಯಕನ ತೀರ್ಮಾನ ಮಾಡಿದ್ರು ಗೆಲ್ಲಿಸ್ಕೊಡ್ಬೇಕಾದಂಥ ಸಂದರ್ಭ. ಡಿ.ಕೆ. ಶಿವಕುಮಾರ್ ಕೀರ್ತಿ ಯಶಸ್ವಿಯಾಗಬೇಕು. ಅವರು ಈ ಭಾಗದಿಂದ ಗೆದ್ದರೆ, ಈ ತಾಲೂಕಲ್ಲಿ ಗೆದ್ದರೆ ಅವರೊಂದು ಬಲಿಷ್ಠವಾದ ಒಂದು ಶಕ್ತಿ ಬರುತ್ತೆ. ಈಗ 100ಕ್ಕೆ 100 ಸತ್ಯ ಹೇಳ್ತಾ ಇದ್ದೀನಿ ನಾನು. ನೇರ ನಡೆ ನೇರ ನುಡಿ. ಅವ್ರು 100ಕ್ಕೆ 100, 1000 ಪಟ್ಟು ಸಾವಿರಷ್ಟು ನಂಬಿಕೆ ಇಟ್ಟಿದ್ದೀನಿ. ಈ ರಾಜ್ಯದ ಮುಖ್ಯಮಂತ್ರಿ ಆಗೇ ಆಯ್ತಾರೆ. ಈ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ನೀವೆಲ್ಲ ಸಹಕರಿಸಬೇಕು, ಸ್ಪಂದಿಸಬೇಕು. ಎಲ್ಲ ನಿಮ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನನ್ನ ಶಿರಷ್ಟಾಂಗ ನಮಸ್ಕಾರಗಳು.